ಕನ್ಫ್ಯೂಸ್ ಆಗ್ಬೇಡಿ ಮೈಸೂರು ದಸರಾ ಅಂತ. ಆಕ್ಚುಲಿ ಇದು ಬಂದು ಬಸವನಗುಡಿ. ನೀವು ಬಸವನಗುಡಿಗೆ ಬರ್ಬೇಕಂದ್ರೆ ಒಂದ್ ಕೆಲಸ ಮಾಡಿ ಗೈಸ್, ರ್ಯಾಪಿಡೋ ಬುಕ್ ಮಾಡ್ಕೊ ಬನ್ನಿ, ಆಗ ಬಸವನಗುಡಿಗೆ ಬರ್ತೀರಾ. ನಿಮಿಷ, ಇದೆಲ್ಲ ಸಿಗುತ್ತೆ
ಎತ್ಕೊಂಡೆ ಬಂದು ಗೈಸ್, ಎತ್ತಾಕೊಂಡ್ ಬಂದಿದ್ದಾಳೆ ಎಂತವಳು.
ಗೈಸ್. ಈ ತರ ಎತ್ಕೊಂಡ್ ಬಂದ್ರೇನೆ ಕಡ್ಲೆಕಾಯಿ ಪರಿಷೆ ಅನ್ನೋದು ಗೈಸ್. ಇವಳೆ ಗೈಸ್, ಇವಳೆ ಎಲ್ಲ ಮಾಡಿರೋದು.
ಇದನ್ನೆಲ್ಲ ವಿಡಿಯೋ ಮಾಡ.
ಸುತ್ತಿದ್ಯಂತೆ
ಚಿಕ್ಕ ಹುಡುಗಿ ಎಲ್ಲ ಬರ್ತೈತಲ್ಲಿ.
ಗೈಸ್. ಯಾಕೆ ಗೈಸ್ ತಪ್ಪ ತಪ್ಪಾಗಿ ಮಾತ್ ಮಾಡ್ತಾರೆ. ಗೈಸ್ ಕಾಣಿಸ್ತಿದೇವಾ ಇಲ್ಲ ಗೊತ್ತಿಲ್ಲ. Welcome back to my YouTube channel.
Hi.
ಪದ ಮದ ಪಗ ರೇ ಸ ಸ ರೇ ಗ ಮ.
ನಾವು ಗ್ಯಾಂಗ್ ಎಲ್ಲ ಬಂದಿದೀವಿ ಗೈಸ್. ನಾವಿವಾಗ ಎಲ್ರು ನಮ್ಮೇ ಹೋಗ್ತವ್ರೆ. ನಾವಿವಾಗ ಬಸವನ್ ಗುಡಿಗೆ ಬಂದಿದೀವಿ, ಎಲ್ಲ ತೋರಿಸ್ತೀವಿ,
ಇದನ್ ತೋರ್ಸೆ.
ಮಾಡ್ತಿದೀನಿ. ಹಾ ಗೈಸ್, ನಾವಿವಾಗ ಇವ್ರು ಅಡ್ಡಡ್ಡನೆ ಬರ್ತಾರೆ ಗೈಸ್.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಆ ನಾವಿವಾಗ ಇಲ್ಲೆಲ್ಲ ನೋಡ್ತಾ ಇದೀವಿ ನೋಡಿ, ಇದೆಲ್ಲ ಕಡಿಮೆ ರೇಟಿಗೆ ಸಿಗುತ್ತೆ. ನಿಮ್ಗೆ ಏನಾದ್ರು ಬೇಕಂದ್ರೆ
ಏ ಪಾಪ ಇಲ್ಲ ಕಣೆ, ಕೇಳ್ಬಿಟ್ಟೇಳೆ.
ಗೈಸ್, ಇವ್ಳು ಮಾತಾಡ್ತಾಳೆ ಕೇಳಿಸ್ಕೋಬೇಡಿ. ನಿಮ್ಗೇನೇ ಬೇಕಿದ್ರು ನನ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲೇ ಬುಕ್ ಮಾಡ್ಕೊಳ್ಳಿ
ಇದೆಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಗೈಸ್. ಅದು ತಪ್ಪ ತಪ್ಪು ಮಾತಾಡ್ತವ್ರೆ. ಓಕೆ ಗೈಸ್, ಅಲ್ಲಿ ಲೈಟಿಂಗ್ಸ್ ಎಲ್ಲ ನಿಮಗ್ ತೋರಿಸ್ತೀವಿ ನೋಡಿ ಹೆಂಗಿದೆ ಅಂತ.
This is not a Mysore Dasara.
ತುಂಬಾ ಚೆನ್ನಾಗಿದೆ guys.
This is a kadlekaiparishe.
ನೀವು Confuse ಆಗ್ಬೇಡಿ ಮೈಸೂರು ದಸರಾ ಅಂತ. ಆಕ್ಚುಲಿ ಇದು ಬಂದು ಬಸವನಗುಡಿ. ನೀವು ಬಸವನಗುಡಿಗೆ ಬರ್ಬೇಕಂದ್ರೆ ಒಂದ್ ಕೆಲ್ಸ ಮಾಡಿ ಗೈಸ್, ರ್ಯಾಪಿಡೋ ಬುಕ್ ಮಾಡ್ಕೊಂಡ್ ಬನ್ನಿ, ಆಗ ಬಸವನಗುಡಿಗೆ ಬರ್ತೀರಾ. ಅಂಡ್ ಗೈಸ್, ನಿಮ್ಗೇನಾದ್ರು ಬೇಕಿದ್ರೆ
ಕಾಂಟ್ಯಾಕ್ಟ್ ಮಾಡಿ.
ಮಾಡಿ ಗೈಸ್.
ರಾಮಾಯಣದಲ್ಲಿ ಬರೋ ರಾವಣನಿಗೆ ಹತ್ತು ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ಗೈಸ್, ಈಗ ಮಾತಾಡೋದು ಏನಂತ ಗೊತ್ತಾಗ್ತಿಲ್ಲ, ಮುಂದೆ ನೋಡೋಣ, ಎಲ್ಲ ನೋಡ್ಕೊಂಡು. ಓಕೆ ಗೈಸ್, ಮತ್ತೆ ಸಿಗ್ತೀವಿ. ಬಾಯ್ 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 ಗೈಸ್. ಈಗ ಒಬ್ರು ಒಂದ್ ಹುಡುಗಿ ಆಡ್ ಆಗಿದ್ದಾಳೆ. ಪೂಜಾ, ಹಾಯ್ ಮಾಡು. ನಾನು ಯೂಟ್ಯೂಬ್ ಚಾನಲ್ ಹೊಸದು ನಂದೇ,
ಏ ಅವಳು ಚೆನ್ನಾಗೈತೆ.
ಅವಳು ಕೊಡಲ್ಲ ಗೈಸ್. ಐಫೋನ್ಗೋಸ್ಕರ ಕಿತ್ತಾಡ್ತಾ ಇದ್ದೀವಿ, ಯಾಕಂದ್ರೆ ಐಫೋನ್ ಅಲ್ಲ ಅದಕ್ಕೆ. ಜನ ಗೈಸ್ ನೋಡ್ಕೊಳ್ಳಿ, ಬಸವನಗುಡಿ ಜನ ಹೆಂಗಿದಾರೆ.
ಓಕೆ ಗೈಸ್, ಆಮೇಲೆ ಸಿಗ್ತೀನಿ. ಇದನ್ನೇ ಕಡ್ಲೆಕಾಯಿ ಅಂತಾರೆ ನಮ್ ಕಡೆ, ಇದನ್ನೇ ಪರಿಷೆ ಮಾಡ್ತಾರೆ. ಸೊ ಅದಕ್ಕೆ ಕಡ್ಲೆಕಾಯಿ ಪರಿಷೆ ಅಂತಾರೆ. ಕಡ್ಲೆಕಾಯಿ ಎಲ್ಲ ಕಾಸ್ಟ್ಲಿ ಗೈಸ್. ನೋಡಿ ಗೈಸ್, ಇವೆಲ್ಲ ಸಿಗುತ್ತೆ. ನೀವೇನಾದ್ರೂ ಒಂದ್ ನಿಮಿಷ, ಇದೆಲ್ಲ ಸಿಗುತ್ತೆ
ಎತ್ಕೊಂಡೆ ಬಂದು ಗೈಸ್, ಎತ್ತಾಕೊಂಡ್ ಬಂದಿದ್ದಾಳೆ ಎಂತವಳು.
ಗೈಸ್. ಈ ತರ ಎತ್ಕೊಂಡ್ ಬಂದ್ರೇನೆ ಕಡ್ಲೆಕಾಯಿ ಪರಿಷೆ ಅನ್ನೋದು ಗೈಸ್. ಇವಳೆ
ಇದನ್ನೆಲ್ಲ ವಿಡಿಯೋ.
ಇದು ಆಕ್ಚುಲಿ ಚೆನ್ನಾಗಿ.
ಗೈಸ್, ಇವಳೆ ಎಲ್ಲ ಮಾಡಿರೋದು. ಇವಳ ಚಾನಲ್ ಏನಾದ್ರು ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಹಾಕಿ ಗೈಸ್. ಗೈಸ್ ಇದೆಲ್ಲ ಸಿಗುತ್ತೆ, ಓಲೆ ಎಲ್ಲ ಬರೋರ್ ಬರ್ಬೋದು. ಹ ತಗೋ ಗೈಸ್, ಇದೆಲ್ಲ ಸಿಗುತ್ತೆ.
Welcome to our YouTube channel.
ಹೆಂಗಿದೆ ಟೇಸ್ಟ್ ಕಡ್ಲೆಕಾಯಿ? ತುಂಬಾ ಕದ್ದಿರೋದಲ್ವಾ, ಚೆನ್ನಾಗಿರುತ್ತೆ ಗೈಸ್.
ಗಟ್ಟಿ ಗಟ್ಟಿ ಇದೆ.
ಇದನ್ನೇ ನಮ್ ಕಡೆ ಕಡಲೆಕಾಯಿ ಪರಿಷೆ ಅನ್ನೋದು.
ಸುಸ್ವಾಗತ.
ಸುಸ್ವಾಗತ. ಅಂಡ್ ಲೈಟಿಂಗ್ಸ್ ನೋಡಕ್ ಬಂದಿದ್ದೀವಿ.
ಮಲೆನಾಡ ಸಂಭ್ರಮ ಟೂ ತೌಸಂಡ್ ಟ್ವೆಂಟಿ ಫೈವ್.
ಮೈಸೂರ್ಗೂ ಏನು ಹೋಗೋದ್ ಬೇಡ. ಹ್ಮ್ ಗೈಸ್, ಅದೇ ರಶ್, ಈ ತರ ರಶ್ ಇರುತ್ತೆ ಅಂತ ಗೊತ್ತಿದ್ರೆ ಬರ್ತಿದ್ದೆ ಗೈಸ್. ಇಲ್ಲಿ ಜಗ್ಗೇಶ್ ಅವ್ರು ಬರ್ತಾರಂತೆ, ಅದಕ್ಕೆ ಹಾಕೋರೆ. ನಿಮ್ಗೇನಾರು ಬಂದ್ ಹೋಗೋರಂತೆ
No comments, no comments.
Guys. ಇಲ್ಲಿ ಹಾಕಿರೋರ್ದು ಎಲ್ಲಾರು ಬಂದಿದ್ದಾರೆ ಅಂತಾನೆ ಅರ್ಥ. ಹೋಗ್ ರಶ್ ಗೈಸ್. ಏ ಟೈಮ್ ಆದ್ರೆ ಗೈಸ್ ಜಸ್ಟ್ ಮಿಸ್. ನಿಮ್ಗೊಂದು ನಿಮ್ಗೊಂದ್ ಏ ಆಗ್ಲಿಲ್ಲ ಕಣೆ, ನೋಡ್ಲಿಲ್ಲ. ಏ ಟಾರ್ಚ್ ಬರಲ್ವಾ ಇದ್ರಲ್ಲಿ ಗೈಸ್? ಇವಳ್ದ್ರಲ್ಲಿ ಟಾರ್ಚೇ ಇಲ್ಲ ಫಸ್ಟ್ ಆಫ್ ಆಲ್. ತುಂಬಾ ಜನ ಅವ್ವಾ ತಳ್ತವ್ರೆ ಗೈಸ್. ಗೈಸ್ ಮೇಡಮ್ ಮೇಡಮ್ ಅಂತ ಕರೀತಾರೆ, ಅವಾಗ ತಿರುಗ್ಬಾರ್ದು, ತಿರುಗಿದ್ರೆ ನಾಮ್ ಹಾಕ್ತಾರೆ. ಕತ್ಲು ಕತ್ಲು. ಇವೆಲ್ಲ ಚೆನ್ನಾಗಿರುತ್ತೆ, ಬಂದು ತಗೊಳ್ಳಿ. ಗೈಸ್ ನಾವಿವಾಗ ಯಾವ್ದೋ ಬ್ರೇಕ್ ಡ್ಯಾನ್ಸ್ ಆಡಕ್ ಬಂದಿದ್ದೀವಿ. ಯಾಕೆ ಗೈಸ್ ತಪ್ಪ ತಪ್ಪಾಗಿ ಮಾತ್ ಮಾಡ್ತಾರೆ. ನಾವಿಷ್ಟು ಜನ ಬ್ರೇಕ್ ಡ್ಯಾನ್ಸ್ ಆಡಕ್ ಬಂದಿದೀವಿ. ನಿಮ್ಗೂ ಏನಾದ್ರು ಗೈಸ್, ನಿಮ್ಗೂ ಆಡ್ಬೇಕನ್ಸುರೆ ನೋಡ್ದೆ ತಲೆ ಸುತ್ತುತ್ತಿದ್ಯಂತೆ ಗೈಸ್. ಇದಕ್ಕೆ ಎದುರ್ಕತ್ತವಳೆ, ಇದಕ್ಕೆ ಅಲ್ ನೋಡು. ಬೇಡ, ಅಲ್ಲಿ ಚೆನ್ನಾಗಿ ನಾವ್ ಕಾಣಿಸೋದೇ ಇಲ್ಲ ಗೈಸ್. ತಲೆ ಸುತ್ತೈತಂತೆ. ನಿಮ್ಗೆ ಏನ್ ಅನ್ಸ್ತಿದೆ? ನಿಮ್ಗೆ ಏನ್ ಅನ್ಸ್ತಿದೆ?
ನಿಂಗೇನ್ ನಿಂಗೇನ್ ಅನ್ಸ್ತಿದೆ? ನಿಂಗೆ
ತುಂಬಾ ಖುಷಿ ಆಗ್ತಿದೆ.
ಗೈಸ್, ಇದೆಲ್ಲ ಭಯ ಪಟ್ಕೊಳ್ಳೋ ಮ್ಯಾಟ್ರೆ ಅಲ್ಲ ಗೈಸ್.
ನಾವು ದೊಡ್ಡ ನಾವು ದೊಡ್ಡ ವ್ಲಾಗರ್ಸ್ ಅಂತ ಎಲ್ಲ ನಮ್ನೆ ನೋಡ್ತಾವ್ರೆ.
ಗೈಸ್, ಹಂಗೆ ಡೌ ಮಾಡ್ಬೇಕು ಗೈಸ್. ಗೈಸ್, ಆಮೇಲೆ ಗೈಸ್ ಸ್ಟಾರ್ಟ್ ಆಯ್ತು. ಈಗ ಹತ್ಕೊಂಡು ಹೋಗ್ತಾ ಇದೀವಿ ಗೈಸ್. ಹತ್ಕೋದೊಂದೇ ಬಾಕಿ ಇದೆ. ನಾವ್ ಆಡೋದು. ಏಯ್, ಬಟ್ಟೆ ಬಿಡ ಗೈಸ್, ಬಟ್ಟೆ ಎಲ್ಲ ಹಿಡ್ಕತ. ಏಯ್, ತಳ್ಳಬೇಡ ಕಣೆ ಇಲ್ಲೂನು. ಗೈಸ್, ಇವರೆಲ್ಲ ತಳ್ತವ್ರೆ, ನಂಗೆ ಇಷ್ಟ ಆಗ್ತಾ ಇಲ್ಲ ಅವ್ರು ತಳ್ಳೋದೆಲ್ಲ. ಸೊ ಗೈಸ್, ನಿಮ್ಗೆ ಏನಾದ್ರು ಆಡ್ಬೇಕನ್ಸಿದ್ರೆ
ಅಲ್ಲಿ ಹಿಂದೆ ಜನ ಇದ್ದಾರೆ.
ಗೈಸ್, ಇವರೆಲ್ಲ ಆಡಕ್ ಬಂದಿದ್ದಾರೆ.
ಬೇಗ ನಡಿ, ಇಲ್ಲೇ ನಾಲ್ಕು ಜನ ಕುತ್ಕೊಳ್ಳೋಣ.
ಗೈಸ್, ಇವ್ರು ಬಿಡ್ತಾ ಇಲ್ಲ ಆಕ್ಚುಲಿ.
ಹೋಯ್ತೈತೆ.
ಹಿಡ್ಕೊಂಡಿದೀವಿ, ಹಿಡ್ಕತಿ ಬಿಡಿ, ಹಿಡ್ಕತಿ ಬಿಡಿ, ಹಿಡ್ಕೊಂಡ್ ಹಿಡ್ಕೊಳ್ಳಿ.
ನಿಜ ಭಯ ಐತೈತೆ.
ಪೀಚೆ ಅಂಕಲ್ ಹಿಡ್ಕೊಳಲ್ವಾ? ಆಂಟಿ ಏನ್ ಬೇಡ ಕಣಪ್ಪ.
Call me ma'am, madam. ಹೆಂಗಸ್ರ ಹತ್ರ ಹೇಗ್ ಮಾತಾಡ್ಬೇಕು ಗೊತ್ತಾಗಲ್ಲ. Give respect, take respect.
Guys, aunty ಅನ್ಬಿಟ್ರು. ಗೈಸ್, ಇವಾಗ ಅವರೆಲ್ಲ ಕುತ್ಕೋತಾರೆ. ಎಲ್ಲಿ ಕುತ್ಕೋತಾರೆ ಅಂತ ನೀವೇ ನೋಡಿ, ಆಮೇಲೆ ಬರ್ತೀವಿ. ಗೈಸ್, ನಮ್ಗೆ ಯಾವ್ದೇ ರೀತಿಯಾದಂತಹ ಭಯ ಆಗ್ಲಿ ಏನು ಇಲ್ಲ ಗೈಸ್. ಗೈಸ್, ಇವ್ರು ತಿರುಗ್ತಾರೆ ಗೈಸ್. ಇವಾಗ್ಲೇ ಸ್ಟಾರ್ಟ್ ಆಗಕ್ಕಿಂತ ಮುಂಚೆನೆ ಈ ತರ ಒಂದು ಪರಿಸ್ಥಿತಿಯನ್ನು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗೈಸ್, ಇದೇ ನಾವ್ ಆಡ್ತಾ ಇರೋದು ಗೈಸ್.
ಇದೇನು ಲಾಕ್ ಆಗಲ್ವಾ?
ಈ ಲೈಟ್ ಫೋಕಸ್ ಲೈಟ್ ಚೆನ್ನಾಗಿ ಬರುತ್ತೆ ಗೈಸ್. ಅಲ್ಲಿ ಕೂತವ್ರು ನೋಡ್ರಿ, ಇನ್ನ ಇಬ್ರು. ಗೈಸ್, ಅಲ್ಲಿ ಕುತ್ಕೊಂಡ್ಬಿಟ್ಟವ್ರೆ, ನಮ್ ಸಿಕ್ಲಿಲ್ಲ ಅವರು. ಗೈಸ್, ಸ್ಟಾರ್ಟ್ ಆಗಿದೆ ಗೈಸ್. ಈಗ ನಾವು ಆಡ್ತಾ ಇರೋದು ಬ್ರೇಕ್ ಡ್ಯಾನ್ಸ್ ಗೈಸ್. ನಮ್ಗೆ ಯಾವ್ದೇ ರೀತಿ ಭಯ ಇಲ್ಲ ಗೈಸ್. ಗೈಸ್
ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಅಷ್ಟೇನಾ?